ವೀಕ್ಷಕರೇ, ಇದೀಗ ನಾನು KR ಪೇಟೆಯ ಸ್ಟೇಷನಲ್ಲಿ ಇದ್ದೀನಿ. ಮಂಡ್ಯ ಜಿಲ್ಲೆ KR ಪೇಟೆ ಒಂದು ಪೊಲೀಸ್ ಸ್ಟೇಷನಲ್ಲಿ. ವಿಷಯ ಏನು ಅಂದರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಸುಮಂತ್ ಎಂಬಂತ ಹುಡುಗ ನನ್ನ ಮೇಲೆ ಒಂದು ಫೇಕ್ ಅಲಿಗೇಷನ್ಸ್ಗಳನ್ನ ಮಾಡಿರ್ತಾರೆ. ಏನು ಮಾಡಿರ್ತಾನೆ ಅಂದರೆ, ನಾನು ಅವನಿಗೇನೋ ಫಂಡ್ ಮಾಡ್ತೀನಿ ಅಥವಾ ನಾನು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡೋದಕ್ಕೆ ಅವನನ್ನು ಸಹ ಕರೆದಿದ್ದೀನಿ. ಅದ್ರ ಜೊತೆಗೆ news ಅಲರ್ಟ್ನ ಚಂದನ್ ಅಣ್ಣನೂ ಕೂಡ ನಾನು ಈ ಒಂದು ಇದ್ರ ಬಗ್ಗೆ ವಿಡಿಯೋ ಮಾಡಿಸೋದಕ್ಕೆ ಅವ್ರಿಗೂ ಕೂಡ ಐವತ್ತು ಲಕ್ಷ ಫಂಡಿಂಗ್ ಮಾಡಿಸಿದ್ದೀನಿ. ಮೊದಲು ಆರೋಪಗಳನ್ನು ಮಾಡಿದ್ದಾನೆ. ಅದರಲ್ಲೂ ನಾನು ಅವನ ಫ್ರೆಂಡ್, ನಾಲ್ಕು ವರ್ಷದ ಫ್ರೆಂಡು, ಎರಡು ವರ್ಷದ ಫ್ರೆಂಡು, ಕೆಲವೊಂದು ಕಡೆ ಐದು ವರ್ಷದ ಫ್ರೆಂಡು ಅಂತ ಹೇಳ್ಕೊಂಡಿದ್ದಾನೆ. ಸೊ ಇದೀಗ ಅವನ ವಿರುದ್ಧ KR ಪೇಟೆಯ ಒಂದು ಪೊಲೀಸ್ ಸ್ಟೇಷನಲ್ಲೂ ಕೂಡ ದೂರು ದಾಖಲಾಗಿತ್ತು. ಆ ಕಾರಣದಿಂದ ಇವತ್ತು ವಿಚಾರಣೆಗೆ ಅಂತ ಪೊಲೀಸ್ ಸ್ಟೇಷನಲ್ಲಿ ಕರೆದಿದ್ದಾರೆ. ಈಗ ನಿಮ್ಮ ಮುಂದೆನೇ ನಾನು ಅವನಿಗೆ ಪ್ರಶ್ನೆನ ಮಾಡ್ತೀನಿ, ನೋಡೋಣ. media ಗಳಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದ, ಯೂಟ್ಯೂಬ್ ಚಾನಲ್ಸ್ಗಳಿಂದ ಹಿಡಿದು karnataka ಸ್ಯಾಟಲೈಟ್ media ಯಿಂದ ನ್ಯಾಷನಲ್ ಎನ್ ಡಿ ಟಿ ವಿವರೆಗೂ ಕುತ್ಕೊಂಡು ಅವನಲ್ಲಿ ನನ್ನ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ದ, ನಾನಾಗಿ ಹೇಳಿದ್ದೀನಿ ಅಂತ. ಸೊ ಈಗ ಅವನು ನನ್ನ ಮುಂದೆನೇ ಹೇಳಿ ಆ ರೀತಿ ಆರೋಪಗಳನ್ನ ಮಾಡಿದ್ದೀನಿ ಅಂತ ದಾಖಲೆ ತೋರಿಸ್ಲಿ. ಈಗ ಸ್ಟೇಷನ್ಗೆ ಬಂದಿದ್ದಾನೆ, ಈಗ ಅವನ್ನೇ ನಾನು ಮಾತಾಡಿಸ್ತೀನಿ. ನಾ ಫ್ರೆಂಡ್ ಅಲ್ಲ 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 media ಗಳಲ್ಲಿ ಕುತ್ಕೊಂಡು ಹೇಳ್ತಾ ಇದ್ದೆ.
ಇರಿ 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 ಇಲ್ಲಿ ಇಲ್ಲಿ ಇಲ್ಲೇ ಇದ್ದಂತ ಜ್ಯೂಸ್ ಅಂಗಡಿಲೆಲ್ಲ ಮಾತಾಡಿರೋದು.
ಅಲ್ಲಲ್ಲ, ನನ್ನ ಮೇಲೆ ಆರೋಪಗಳು ಮಾಡಿದ್ದಲ್ಲ, ಅದನ್ನ ಪ್ರೂವ್ ಮಾಡು.
ನಿನ್ಗೆ ಅಷ್ಟು ಕ್ಲಾರಿಫೈ ಬೇಕು ಅಂತಂದ್ರೆ, ಅಲ್ಲಲ್ಲ, ನಿಮ್ ಪ್ರೂವ್ ಮಾಡೋದಲ್ಲ, ಅಷ್ಟು ಕ್ಲಾರಿಫೈ ಬೇಕು ಅಂದ್ರೆ ನಾಳೆ ಡಿಬೇಟ್ ಇರೋಣ.
ಅಲ್ಲಲ್ಲ, ಈಗ ಹೇಳಿದ್ಯಲ್ಲ, media ಗಳಲ್ಲಿ ಹೇಳಿದ್ಯಲ್ಲ, ಫ್ರೆಂಡು ಫ್ರೆಂಡು ನಾಲ್ಕು ವರ್ಷದಿಂದ ಅದು ಇದು ಏನೋ ಆರೋಪ ಮಾಡಿದ್ಯಲ್ಲ, ಅದ್ರ ಜೊತೆಗೆ ಹೇಳಿದ್ಯಾ ಅಲ್ಲ, ಹೇಳಿದ್ಯಲ್ಲ
ಇವಾಗ ಹತ್ತುವರೆ ಟೈಮು. ಹ್ಞೂ ಗುರು, ನಿನ್ ಫ್ರೆಂಡು ಇದೇ ಎಂ ಪಿ ಎಲೆಕ್ಷನ್ ಅಲ್ಲಿ ನಿನ್ ಎಡಿಟರ್ ಆಗಿ ಬಂದಿರ್ಲಿಲ್ವಾ?
ಅಲ್ಲಲ್ಲ, ನಾನು ಬಂದಿದ್ದೆ, ನಾನು ಚಂದ್ರಣ್ಣ ಜೊತೆ ಇದ್ದೆ. ಅಲ್ಲ, ಹೇಳ್ತಿದ್ಯಲ್ಲ, ಅಯೋಗ್ಯ ಆಗಿದ್ರೆ ನೀನು, ನೀನೆಂತ ಅಯೋಗ್ಯ ಅಂತ ಗೊತ್ತು, ಹಾಗಿದ್ರೆ ಹೋಗಾಗ ಹೇಳ್ತೀಯಲ್ಲ, ಪಾಸಿಟಿವ್ ನೆಗೆಟಿವ್ ನಾನು ಆರೋಪಗಳು ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ದಲ್ಲ, ಪರವಾಗಿಲ್ಲ, ವೈರಲ್ ಆಗ್ಬೇಕು ಅಂತಿದ್ದಲ್ಲ, ಪ್ರೂವ್ ಮಾಡು.
ಹಾ ಹಾ
ಅಯೋಗ್ಯ ಆಗಿದ್ರೆ ಹೋಗೀಗ.
ಅಲ್ಲಲ್ಲ, ಇವಾಗ ನಿನ್ಗೆ ನಿನಗ್ ನಿನಗ್ ಬೈಟ್ ಬೇಕಲ್ವಾ?
ಅಲ್ಲ ತೋರ್ಸು, ಪರವಾಗಿಲ್ಲ, ಬೈಟ್ ಅಲ್ಲ, ಪ್ರೂವ್ ಮಾಡು.
ಇರಿ, ನಿನಗ್ ನಿನಗ್ ಬೈಟ್ ಬೇಕಲ್ವಾ?
ನಾನೇ ಫ್ರೆಂಡ್ ಅನ್ನೋ ತೋರ್ಸು. ನಾನು ಹಿಂಗೆ ದಾಖಲೆಗಳು ತೋ ಹೇಳಿದ್ದೀನ, ನಾನು ಹಿಂಗೆ ಹೇಳಿದ್ದೀನ ನನ್ನ ಫ್ರೆಂಡು ಅಂತ?
ನಿನಗ್ ಬೈಟ್ ಬೇಕು ಅಂತಂದ್ರೆ ನಾಳೆ ಬಾ. ಇವಾಗ ಹತ್ತುವರೆ ಟೈಮು, ಇವಾಗ ಬೈಟ್ ಕೇಳಿದ್ರೆ ಹೆಂಗೆ?
ಅಲ್ಲ ಅಲ್ಲ, ಇಲ್ಲೇ ತೋರಿಸ್ತಿಲ್ಲ ನೀನು, ನನ್ನ ಮುಂದೆನೇ ನಿಂತಿದ್ದೀನಿ ಈಗಲೇ. ನೀನು ನನಗೆ ಏನು ಪ್ರೂಫ್ನೇ ತೋರಿಸ್ತಿಲ್ಲ.
ಅಲ್ಲ ಅವರು, ನಿನಗ್ ಬೈಟ್ ಬೇಕು ಅಂದ್ರೆ ನಾಳೆ ಬಾ, ನಿನಗೆ ಕ್ಲಾರಿಟಿ ಬೇಕು ಅಂದ್ರೆ.
ನಿನ್ ನೀನು ಯಾವನಂತ ನಾನು ಬರ್ಬೇಕು ನಿನ್ನಂತ ಅಯೋಗ್ಯನ ಹತ್ರಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಹೇಗೆ ಏಡಿ ರೀತಿಯಲ್ಲಿ ಓಡೋದ ಅಂತ. ಅವ್ನು ನನ್ನ ಮೇಲೆ ಏನೆಲ್ಲ ಆರೋಪಗಳನ್ನ ಮಾಡಿದ್ದ, ಅದರಲ್ಲಿ ಒಂದು ಸತ್ಯ ಇದ್ದಿದ್ರು ಸಹ ಅವನು ನನ್ನ ಮುಂದೆ ನಿಂತ್ಕೊಂಡು ಫೇಸ್ ಟು ಫೇಸ್ ಮಾಡ್ಬೋದಿತ್ತು. ನಾನು ಕೇಳಿದ ಇಷ್ಟು, ನನ್ನ ಮೇಲೆ ಅಷ್ಟೆಲ್ಲ ಆರೋಪಗಳನ್ನು ಮಾಡಿದ್ರೆ ಒಂದಕ್ಕೆ ಪ್ರೂಫ್ ತೋರಿಸು ಅಂತ. ಅಷ್ಟು ಕೇಳಿದ್ರೆ ಟೈಮ್ ಆಗಿದೆ, ಹತ್ತುವರೆ ಆಗಿದೆ, ಟೈಮ್ ಆಯಿತು ಅಂದ್ಕೊಂಡು ಓಡಿ ಹೋಗ್ತಾನೆ. ಆಮೇಲೆ ಇನ್ನೊಂದು ಹೇಳ್ತಾನೆ, media ಗೆ ಬಾ ನಾಳೆ, ಏನದು ಡಿಬೇಟಿಗೆ ಬಾ ಅಂತ ಕರೀತಾನೆ. ಅವನು ಇಷ್ಟೆಲ್ಲ ಆರೋಪಗಳನ್ನ ಮಾಡಿದ್ದೆಲ್ಲವೂ ಕೂಡ ಸುಳ್ಳು ಅಂತ ಗೊತ್ತಾದ ಮೇಲೂ ಯಾವ media ದವರು ಈ ಒಂದು ಥರ್ಡ್ ಕ್ಲಾಸ್ ಮಖವನ್ನ media ದಲ್ಲಿ ಕೂರಿಸ್ಕೋತಾರೆ ಅನ್ನುವಂಥದ್ದು, ಏನೆಲ್ಲ ಆರೋಪಗಳನ್ನ ಮಾಡ್ದ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತು. ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೂಡ ಅವಶ್ಯಕತೆನೇ ಇರಲಿಲ್ಲ. news ಅಲರ್ಟ್ನ ಚಂದನಣ್ಣ ಕಂಪ್ಲೀಟ್ ಆಗಿ ಎಕ್ಸ್ಪೋಸ್ ಮಾಡಿಬಿಟ್ಟಿತ್ತು.
ನೋಡಿ, ಈಗ ಉದಾಹರಣೆಗೆ ಅವನು ನನ್ನ ಫ್ರೆಂಡ್ ಅಂತ ಹೇಳಿದ್ದಾನೆ ನಾಲ್ಕು ವರ್ಷದಿಂದ ಅಂತ. ನಾನು ಈ ಫೀಲ್ಡ್ಗೆ ಬಂದೇ ಎರಡು ವರ್ಷ ಆಗಿರುವಂಥದ್ದು. ಅದ್ರ ಜೊತೆಗೆ ಫಂಡಿಂಗ್ ವಿಚಾರವನ್ನು ಹೇಳ್ತೇನೆ. ಆ ಒಂದು ಫಂಡಿಂಗ್ ವಿಚಾರ ನಿಜನೇ ಆಗಿದ್ದಿದ್ರೆ ನಾನು ಇವತ್ತು ಎಸ್ ಐ ಟಿಯಿಂದ ಆಚೆನೇ ಬರ್ತಾ ಇರಲಿಲ್ಲ ವೀಕ್ಷಕರೇ. ಎಸ್ ಐ ಟಿ ಎನ್ಕ್ವೈರಿಯಲ್ಲಿ ನಾನು ಕಂಪ್ಲೀಟ್ ಎಲ್ಲ ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಕಂಪ್ಲೀಟ್ ನನ್ನ ಹುಟ್ಟಿನಿಂದ ಹಿಡಿದು ಎಲ್ಲಿ ಹುಟ್ಟಿದೆ ಅನ್ನೋದ್ರಿಂದ ಹಿಡಿದು ಇವತ್ತಿನವರೆಗೂ ಕಂಪ್ಲೀಟ್ ಆಗಿ ನನ್ನ ಸ್ಟೇಟ್ಮೆಂಟನ್ನು ತಗೊಂಡಿರ್ತಾರೆ. ಸಮಸ್ಯೆ ವಿಷಯ ಏನು ಅಂದ್ರೆ ವೀಕ್ಷಕರೇ, ನೋಡಿ, ಈ ಒಬ್ಬ ಥರ್ಡ್ ಕ್ಲಾಸ್ ನಮ್ಮ ಮೇಲೆ ಏನೆಲ್ಲ ಆರೋಪಗಳನ್ನ ಮಾಡಿದೆ ಅದೆಲ್ಲವೂ ಕೂಡ ಸುಳ್ಳು ಅನ್ನುವಂಥದ್ದು ಇದು ಜಗತ್ತಿಗೆ ಗೊತ್ತು. ಆದ್ರೂ ಮತ್ತೆ ಅವನು ಬಾಯಿಂದನೇ ಬಂದ್ರೂ ಸಹ ಅವ್ನಿಗೆ ಇನ್ನೂ ಲೀಗಲ್ ಸಪೋರ್ಟ್ ಸಿಗ್ತಾ ಇದೆಯಲ್ಲ, ಅಡ್ವೊಕೇಟಿಗೆ ಸಹ ಬುದ್ಧಿ ಇಲ್ವಾ ಅನ್ನೋಂಥದ್ದು ಗೊತ್ತಾಗ್ತಿಲ್ಲ. ಅವನಿಂದನೇ ಓಡಾಡ್ತಾ ಇದ್ದಾರೆ. ಇರಲಿ, ಅವ್ರಿಗೆ ಎಷ್ಟಾದರೂ ಲೀಗಲ್ ಸಪೋರ್ಟ್ ಸಿಗಲಿ, ಬಟ್ ಕೊನೆಯದಾಗಿ ಸತ್ಯನೇ ಗೆಲ್ಲುವಂಥದ್ದು. ನಾವು ಇದ್ರ ಮೇಲೆ ಏನೆಲ್ಲ ಕಾನೂನು ಹೋರಾಟಗಳನ್ನ ಮಾಡಬೇಕು ಅದು ಯಾವುದನ್ನು ಕೂಡ ಬಿಡೋದಿಲ್ಲ. ಖಂಡಿತವಾಗ್ಲೂ ಅವನಿಗೆ ಕಾನೂನಾತ್ಮಕ ಬುದ್ಧಿ ಕಲಿಸೇ ಕಲಿಸ್ತೀವಿ. ಆ್ಯಂಡ್ ಇದೇ ಒಂದು ಕೊನೆ ವಿಡಿಯೋ ಅಂದ್ಕೊಳ್ತೀನಿ ಇವನ ಬಗ್ಗೆ ಕ್ಲಾರಿಫಿಕೇಶನ್ ಕೊಡುವಂಥದ್ದು. ಯಾಕಂದ್ರೆ ಯಾವುದೋ ಒಂದು ನಾಯಿ ನಮ್ಮನ್ನು ನೋಡಿ ಬೊಗಳ್ತದೆ ಅಂದ್ರೆ ಅದೆಲ್ಲವಕ್ಕೂ ಕೂಡ ನಾವು ಕ್ಲಾರಿಫಿಕೇಶನ್ ಕೂಡ ಅವಶ್ಯಕತೆ ಇಲ್ಲ ವೀಕ್ಷಕರ. ನನ್ನ ಟೈಮ್ ಕೂಡ ವೇಸ್ಟು, ನಿಮ್ಮ ಟೈಮ್ ಕೂಡ ವೇಸ್ಟು. ಇಂಥವ್ರಿಗೆಲ್ಲ ನಾವು ಏನು ಪಾಠ ಕಲಿಸ್ಬೇಕು ಕಾನೂನಾತ್ಮಕವಾಗಿ ಅದನ್ನು ಕಲಿಸೇ ಕಲಿಸ್ತೀವಿ. ಸೊ ಇನ್ನ ಇನ್ನೊಂದು ಹೇಳಿದೆ ನಾನಲ್ಲಿ, ಡಿಬೇಟಿಗೆ ಬಾ ಡಿಬೇಟಿಗೆ ನೋಡೇ ಬಿಡೋಣ. ಆಗಲೇ ಹೇಳ್ದಂಗೆ ಈ ಒಬ್ಬ ಥರ್ಡ್ ಕ್ಲಾಸ್ ಮಾಡಿರೋ ಆರೋಪಗಳೆಲ್ಲ ಕೂಡ ಸುಳ್ಳು ಅಂತ ಗೊತ್ತಿದ್ರು ಈ ಒಂದು ಮಖವನ್ನು ಯಾವ್ದಾದ್ರು media ದಲ್ಲಿ ಕೂರಿಸ್ಕೊಂಡ್ರೆ ನಾನು ಅದಕ್ಕೂ ಸಹ ಜಾಯಿನ್ ಆಗಿಬಿಟ್ಟು ಅಲ್ಲೇ ನಾನು ಇವನ ಮಖವನ್ನು ಮತ್ತೆ ಇನ್ನೊಮ್ಮೆ ಬಯಲು ಮಾಡ್ತೀನಿ. ಸೊ ಇದಿಷ್ಟು ವೀಕ್ಷಕರೇ, ನಾನು ನಿಮಗೆ ಮತ್ತೆ ಯಾವುದಾದ್ರೂ ಒಂದು ಒಳ್ಳೆಯ ವಿಡಿಯೋ ಒಂದಿಗೆ ಸಿಗ್ತೀನಿ. ಸೊ ಆಗಲೇ ಹೇಳಿದಾಗೆ ಇದೇ ಲಾಸ್ಟು. ನಮ್ಮ ಗುರಿ ಏನಿದ್ರು ಸತ್ಯವನ್ನು ಆಚೆ ತಿಳಿಸ್ಬೇಕು. ಸೊ ಇಂಥ ನಾಯಿಗಳಿಗೆಲ್ಲ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ. ಸೊ ನಮ್ಮ ಜನಗಳಿಗೆ ಸತ್ಯ ಗೊತ್ತು. ಸೊ ಇದಿಷ್ಟು ವೀಕ್ಷಕರೇ, thank you.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.